ಇವ್ರು ಬೈರೆ ಬೈರೆ ಒಬ್ರು ಟೀಚರ್ ಟ್ರಾನ್ಸ್ಫರ್ ಆಗಿದೆ. ಅವರು ತುಂಬಾ ಏನು ಸ್ಕೂಲ್ ನ ಡೆವಲಪ್ಮೆಂಟ್ ಮಾಡಿದ್ದಾರೆ. ಮಕ್ಕಳೆಲ್ಲ ಅವ್ರ ಅವ್ರ ಕಂಡ್ರೆ ತುಂಬಾ ಇಷ್ಟ ಇದೆ. ಅಂತ ಒಬ್ಬ ಟೀಚರ್ ನ ಟ್ರಾನ್ಸ್ಫರ್ ಮಾಡಿದ್ದಾರೆ ಇವತ್ತು. ಅದಕ್ಕೆ ಪೇರೆಂಟ್ಸ್ ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಸಮಾಧಾನ ಮಾಡ್ಬೇಕಾ? ಅದಕ್ಕಿಂತ ಜಾಸ್ತಿ ನಾವೇನ್ ಮಾಡೋದು ಇರ್ಲಿಲ್ಲ. ಅಲ್ಲಿ ಅಲ್ಲಿ ಹೋಗಿ ನೋಡಿದ್ದು ಅವ್ರನ್ನ ಫಸ್ಟ್ ಟೈಮು. ಆ ಮನುಷ್ಯ ನೇರ ನಿಷ್ಠುರವಾಗಿ ಮಾತಾಡ್ತಾ ಇದ್ರು. ಅದಾದ್ಮೇಲೆ ನಾನ್ ಬಹುಶಃ ಅವ್ರನ್ನ ಅವ್ರಿಗೆ ಹೆಸರು ನಮ್ಗೆ ಕರೆಕ್ಟ್ ಆಗಿ ಗೊತ್ತೇ ಇರ್ಲಿಲ್ಲ. ಏಕದಮ್ ಒಂದ್ ದಿವ್ಸ ನೌಕರ ಸಂಘದ ತಾ- ತಾಲೂಕು ಹೊಸ ಅಧ್ಯಕ್ಷರು ಮೀಟ್ ಮಾಡ್ಬೇಕಂತ ಅಂತ ನನ್ಗೆ ಹೇಳಿದ್ರು. ಬರಕ್ ಹೇಳಿ ಅಂತ ಹೇಳಿದ್ರೆ ಬೈರೇಗೌಡರು ಅಂತ ಗೆದ್ದಿದ್ದಾರೆ ಅಂತ ಗೊತ್ತಿತ್ತು. ಇವ್ರು ಆ ಈ ಮೇಷ್ಟ್ರು ಆ ಬೈರೇಗೌಡ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ.
ಇದು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಇವತ್ತು ರಾಜ್ಯದಲ್ಲಿ ಏನು ಆರು ಲಕ್ಷ ನೌಕರರನ್ನ ಒಳಗೊಂಡಿರ್ತಕ್ಕಂಥ ಏಕೈಕ ಮಾತೃ ಸಂಘ ಮತ್ತು ದೊಡ್ಡ ಸಂಘ ಸರ್ಕಾರಿ ನೌಕರರ ಸಂಘ. ಇದರಲ್ಲಿ ನಾನು ಶ್ರೀನಿವಾಸಪುರ ತಾಲೂಕಿನಲ್ಲಿ ನಾನು ಎಂಟನೇ ಅಧ್ಯಕ್ಷ ಸ್ಥಾನವನ್ನ ಇವತ್ತು ನಾನು ಪದಗ್ರಹಣ ಮಾಡೋದ್ರ ಮುಖಾಂತರ ನಾನು ಅಲಂಕರಿಸಿದ್ದೀನಿ. ಇದುವರೆಗೂ ಏನು ಏಳು ಜನ ಅಧ್ಯಕ್ಷರುಗಳು ಈ ಸಂಘಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನ ಕೊಟ್ಟಿದ್ದಾರೆ ಎಲ್ಲರೂ ಕೂಡ. ಅದರಲ್ಲೂ ನಾನು ಇವತ್ತು ನೆನೆಸ್ಕೋಬೇಕಾಗಿರ್ತಕ್ಕಂಥದ್ದು ದಿವಂಗತ ಸೊಣ್ಣಪ್ಪ ರೆಡ್ಡಿ ಅವರನ್ನ ಮತ್ತು ಅವರ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬೈ ಬೈರಾರೆಡ್ಡಿ ಅವರನ್ನ, ದಿಬ್ಬಾಲ ಬೈರಾರೆಡ್ಡಿ ಅವರನ್ನ ನಾನು ನೆನೆಸ್ಕೊಳ್ಳಬೇಕು. ಅವರ ಜೊತೆಯಲ್ಲಿ ಇವತ್ತು ಕೂಡ ನಿವೃತ್ತ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ರೆಡ್ಡಿ ಅವರನ್ನ ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕಾಗ್ತದೆ. ಕಾರಣ ಇಷ್ಟೇ, ಈ ಒಂದು ಜಾಗವನ್ನ ಏನು ಇವತ್ತು ನೌಕರ ಭವನವನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಇದಕ್ಕೆ ಎಲ್ಲರೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಅದರಲ್ಲೂ ಕೂಡ ನಮ್ಮ ದಿವಂಗತ ಸೊಣ್ಣಪ್ಪ ರೆಡ್ಡಿ ಅವರು ಬಹಳ ಶ್ರಮವನ್ನ ವಹಿಸಿ ಈ ಸ ಈ ಒಂದು ನಿವೇಶನವನ್ನ ಮಂಜೂರು ಮಾಡಿಸಿಕೊಂಡು ಈ ಸ್ಥಳದಲ್ಲಿ ಶ್ರೀನಿವಾಸಪುರ ಹೃದಯ ಭಾಗದಲ್ಲಿ ಒಂದು ನೌಕರ ಭವನವನ್ನ ಕಟ್ಟಿದಾರಲ್ಲ, ಹಾಗಾಗಿ ಅವರನ್ನ ನಾವು ಆ ಜನಮಾನಸದಲ್ಲಿ ನಾವು ನೆನೆಸ್ಕೊಳ್ಳಬೇಕು. ಅವರು ಹೆಜ್ಜೆ ಗುರುತು ಅಂತಕ್ಕಂಥದನ್ನ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಅವ್ರ ಫೋಟೋ ನನಗೆ ಸಿಗ್ಲಿಲ್ಲ. ಅವ್ರ ಮಗ ಮಂಜುನಾಥ್ ರೆಡ್ಡಿ ಅವರಿಗೆ ನಾನು ಎರಡ್ ಮೂರು ಸಾರಿ ಫೋನ್ ಮಾಡಿ ಆ ಫೋಟೋವನ್ನ ಇಲ್ಲಿ ಹಾಕ್ಬೇಕು ಅಂತೇಳಿ ನಿನ್ನೆ ಆ ಫೋಟೋವನ್ನ ಇಲ್ಲಿ ಬೆಂಗಳೂರಿಗೆ ಹೋಗಿ ಆ ಫೋಟೋ ಮಾಡಿಸ್ಕೊಂಡು ಬಂದು ನಾನು ಇವತ್ತು ಅವ್ರಿಗೆ ಪೂಜೆ ಮಾಡೋದ್ರ ಮುಖಾಂತರ ನಾನು ಈ ಸಂಘದ ಅಧ್ಯಕ್ಷ.
ಸ್ಥಾನವನ್ನ ನಾನು ಅಲಂಕರಿಸೋದಕ್ಕೆ, ನಾನು ಈ ನೌಕರ ಭವನಕ್ಕೆ ಬರೋದಕ್ಕೆ ನಾನು ಬಹಳ ಖುಷಿ ಪಟ್ಟು ನಾನು ಬಂದಿದ್ದೀನಿ.
ಒಬ್ಬ ಟೀಚರ್ ಸಲುವಾಗಿ ಇಷ್ಟು ಪೇರೆಂಟ್ಸ್ ಎಲ್ಲ ಗಲಾಟೆ ಮಾಡ್ತಾರೆ. ಸೊ ನಮಗೆ ಎರಡು ಮೂರು ದಿನ ನಮ್ಮ ಎಸ್ ಪಿ ಸರ್ ಫಾಲೋ ಮಾಡ್ತಾ ಇದ್ರು, ಅದೇನಾಯ್ತಪ್ಪ ಸ್ಕೂಲ್ ಗಲಾಟೆ ಅಂತ. ಸೊ ಇದು ಏನ್ ಹೇಳತ್ತಂದ್ರೆ, ಒಬ್ಬ ವ್ಯಕ್ತಿ ವ್ಯಕ್ತಿಯ ವ್ಯಕ್ತಿತ್ವ ತೋರ್ಸುತ್ತೆ. ಸೊ ಎಲ್ಲಾ ಶಾಲಾ ಮಕ್ಕಳು, ಪೇರೆಂಟ್ಸ್ ಬಂದು ಸ್ಟ್ರೈಕ್ ಮಾಡಿದ್ರು. ನಾನು ಬೇಡ ಬೇಡ, ನಾ ಪರ್ಮಿಷನ್ ಕೊಡಲ್ಲ ಅಂದ್ರು ವಿದೌಟ್ my permission ಬಂದು ತಹಸೀಲ್ದಾರ್ ಆಫೀಸ್ ಮುಂದೆ ಬಂದು ಸ್ಟ್ರೈಕ್ ಮಾಡಿದ್ರು. That tells about leadership quality. ಅದು ನಮ್ಮ ಬೈರೇಗೌಡ ಅವ್ರದ್ದು. ಆಮೇಲೆ is A true leader, ನಿಜವಾದ ನಾಯಕರು. A true leader is one who have lot of patience and courage. ಇದು ತುಂಬಾ ಧೈರ್ಯ ಇದೆ ಇದೆಲ್ಲ ಎಲೆಕ್ಷನ್ ಫೈಟ್ ಮಾಡ್ಬೇಕಾದ್ರೆ. ಇದು ಇಲ್ಲಿವರೆಗೆ ಬರ್ಬೇಕಾದ್ರೆ ಏನು ಅಡ್ಡಿ ಆತಂಕಗಳು ಬಂದು ನನಗೂ ಗೊತ್ತಿದೆ. ಆಕ್ಚುಲಿ ಅವ್ರಿಗೆ ನಾಮಿನೇಷನ್ ನಾಮಿನೇಷನ್ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು. ಅದೇನೋ ಪ್ರೈಮರಿ ಸ್ಕೂಲ್ ಮಾಡಬಾರ್ದು, ಹೈಸ್ಕೂಲ್ ಟೀಚರ್ ಅಂತೆಲ್ಲ. ಅದೇನೋ ಇಲೆಕ್ಷನ್ ಅದೊಂದು ಬೇರೆ ಬಿಡಿ. ಬಟ್ ಈ ಸಂದೇಶದಲ್ಲಿ ಒಬ್ಬ ಕರೆಕ್ಟ್ ವ್ಯಕ್ತಿ ಬಂದು ನಮ್ಮ ನೌಕರ ಸಂಘ ಅಧ್ಯಕ್ಷರಾಗಿದ್ದಾರೆ, ನಮ್ಮ ತಾಲೂಕು ನೌಕರ ಸಂಘ ಅಧ್ಯಕ್ಷರು. ನನಗೂ ತಹಸೀಲ್ದಾರ್ ಸಾಹೇಬ್, ನನಗೂ ತುಂಬಾ ಕೆಲಸ ಇದೆ.